ಇವತ್ತು ನಾನು ಪುಲ್ಕ ಮತ್ತು panner curry ಮಾಡಿದ್ದೆ. ಪನ್ನೀರ್ ಕರ್ರಿಗೆ ಫಸ್ಟು ಒಂದೆರಡು ಈರುಳ್ಳಿನ ಕಟ್ ಮಾಡಿಕೊಂಡು ಒಂದು ಸ್ವಲ್ಪ ಅರ್ಧ ಇಂಚಷ್ಟು ಹಸಿ ಶುಂಠಿ, ಆಮೇಲೆ ಒಂದು ಐದಾರು ಏಳು ಎಸಳು ಬೆಳ್ಳುಳ್ಳಿ ಹಾಕಿ ನೀರು ಹಾಕ್ದೇನೆ ಗ್ರೈಂಡ್ ಮಾಡ್ಕೋಬೇಕು, ಪೇಸ್ಟ್ ಮಾಡ್ಕೊಂಡು ಇಟ್ಕೋಬೇಕು. ಇವಾಗ ಒಂದು ದಪ್ಪ ತಳ ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಎರಡು ಸ್ಪೂನ್ ಎಣ್ಣೆ ಅಥವಾ ಬೆಣ್ಣೆ ಯಾವುದಾದ್ರೂ ಹಾಕ್ಬೋದು. ಇಲ್ಲಿ ನಾನು ಎಣ್ಣೆ ಹಾಕಿದ್ದೀನಿ. ಈ ಜೀರಿಗೆನ ಹುರ್ಕೊಳ್ದೇ ಪೌಡ್ರ್ ಮಾಡಿಕೊಂಡು ಒಂದು ಎರಡು ಸ್ಪೂನಷ್ಟು ಅದಕ್ಕೆ ಹಾಕಿ ಇವಾಗ ಗ್ರೈಂಡ್ ಮಾಡ್ಕೊಂಡಿರೋ ಈರುಳ್ಳಿ ಪೇಸ್ಟನ್ನು ಹಾಕಿ ಅದು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಬೇಕು. ಅದು ಫ್ರೈ ಆಗೋವರೆಗೂ ಇವಾಗ ಒಂದು ನಾಲ್ಕು ಟೊಮೆಟೊನ ಚೆನ್ನಾಗಿ ತೊಳ್ಕೊಂಬಿಟ್ಟು ಅದು ಕೊತ್ತಂಬರಿ ಸೊಪ್ಪು ದಂಟು ಇರುತ್ತಲ್ಲ ಅದನ್ನು ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಇವಾಗ ಇದು ಈರುಳ್ಳಿ ಇದಕ್ಕೆ ಪೇಸ್ಟಿಗೆ ಸ್ವಲ್ಪ ಅರಿಶಿನದ ಪುಡಿ, ಖಾರದ ಪುಡಿ, ಧನಿಯಾ ಪೌಡ್ರು ಮತ್ತು ಉಪ್ಪು ಹಾಕಿ ಮಿಕ್ಸ್ ಮಾಡಬೇಕು. ಒಂದೆರಡು ನಿಮಿಷ ಆದಮೇಲೆ ಇವಾಗ ಗ್ರೈಂಡ್ ಮಾಡ್ಕೊಂಡಿರೋ ಟೊಮೆಟೊ ಪ್ಯೂರಿನ ಅದರಲ್ಲಿ ಹಾಕಿ ಒಂದು ಐದು ನಿಮಿಷ ಬಾಯ್ಲ್ ಆಗೋಕ್ಕೆ ಬಿಡಬೇಕು. ಅದೊಂದು ಸ್ವಲ್ಪ ಹಸಿ ವಾಸನೆ ಹೋಗಬೇಕು. ಬಾಯ್ಲ್ ಆದಮೇಲೆ ಅಷ್ಟರಲ್ಲಿ ಗೋಡಂಬಿನ ಗ್ರೈಂಡ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಳ್ಳಿ. ಇವಾಗ ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ಮೊಸರು ಹಾಕಿ ಮತ್ತೊಂದು ಸರಿ ಮಿಕ್ಸ್ ಮಾಡಿ ಇವಾಗ ಅದಕ್ಕೆ ಏನದು ಗ್ರೈಂಡ್ ಸ್ವಲ್ಪ ನೀರು ಹಾಕಿ ಬಾಯ್ಲ್ ಆಗಕ್ಕೆ ಬಿಡಿ. ಬಾಯ್ಲ್ ಆದಮೇಲೆ ಇವಾಗ ಇದು ಈ ಕಡೆ ಪಾತ್ರೆಯಲ್ಲಿ ಒಂದು ಸ್ವಲ್ಪ ನೀರು ಬಿಸಿ ಮಾಡೋಕ್ಕೆ ಇಟ್ಬಿಟ್ಟು ಅದಕ್ಕಾದಮೇಲೆ ಅದಕ್ಕೆ ಕಟ್ ಮಾಡ್ಕೊಂಡಿರೋ ಪನ್ನೀರನ್ನು ಹಾಕಿ ಒಂದೆರಡು ನಿಮಿಷ ಬಿಡಬೇಕು. ಬಿಟ್ಟಾದಮೇಲೆ ಇವಾಗ ಅದು ಇದಕ್ಕೆ ಗೋಡಂಬಿ ಪೇಸ್ಟನ್ನು ಹಾಕಿ ಇವಾಗ ಪನ್ನೀರನ್ನು ಹಾಕಿ ಮಿಕ್ಸ್ ಮಾಡಿದರೆ panner curry ರೆಡಿ ಆಯಿತು. ಇವಾಗ ಇದು ಕಾಂಬಿನೇಷನಾಗಿ ನಾನು ಇದು ಪುಲ್ಕ ಮಾಡಿದ್ದೀನಿ. ಪುಲ್ಕಕ್ಕೆ ಏನಿಲ್ಲ, ಫಸ್ಟ್ ಸ್ವಲ್ಪ ಗೋ ಒಂದು ಕಪ್ಪಷ್ಟು ಗೋಧಿ ಹಿಟ್ಟು, ಆಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಇವಾಗ ಅದನ್ನು ಲಟ್ಟಿಸ್ಕೊಂಡು ಅದಕ್ಕೆ ಹಂಚು ಮೇಲೆ ಫಸ್ಟ್ ಎರಡೂ ಕಡೆ ಒಂದು ಸೆಕೆಂಡ್ ಬೇಯಿಸ್ಕೊಂಡು ಆಮೇಲೆ ಜಾಲರಿ ಮೇಲೆ ಇಟ್ಬಿಟ್ಟು ಅದನ್ನು ಗ್ಯಾಸ್ ಮೇಲೆ ಸುಟ್ಕೊಂಡ್ರೆ ಪುಲ್ಕ ರೆಡಿ ಆಯಿತು. ಇದು ಚೆನ್ನಾಗಿ ಉಬ್ಕೊಳ್ಳುತ್ತೆ. ಆಮೇಲೆ ಇಲ್ಲಿ ನಾನು ಎಣ್ಣೆ ಆಗಲಿ ತುಪ್ಪ ಆಗಲಿ ಬಳಸಿಲ್ಲ, ಬೇಕೆಂದರೆ ತುಪ್ಪ ಹಾಕು ಅಥವಾ ಬೆಣ್ಣೆ ಹಾಕ್ಕೋಬೋದು. ಇದು panner curry ಜೊತೆಗೆ ಕಾಂಬಿನೇಷನ್ ಆಗಿ ನಾನು ಪುಲ್ಕ ಮಾಡಿದ್ದೀನಿ.